ಆದಷ್ಟು ಬೇಗ ಬಂದು ನನ್ನ ಮಡ್ಲು ಸೇರಪ್ಪ ನೀನು. ಯಾರಾದರೂ ಎಲ್ಲರೂ ಒಬ್ರಿಗೊಬ್ರು ಶೇರ್ ಮಾಡಿ ನನ್ನ ಮಗನ ನನಗೆ ತೋರಿಸ್ರಪ್ಪ.
ಪ್ರತಿದಿನ ಗೊಳೋ ಗೊಳೋ ಅಂತ ಅಳ್ತಾನೆ ಇದ್ದಾರೆ, ಮಗ ಬರ್ತಾನೆ ಅಂತ ಕಾಯ್ತಾನೆ ಇದ್ದಾರೆ. ಸೊ ಆ ಒಂದು ನೆನಪಲ್ಲೇ ಅವರು ದಿನನಿತ್ಯ ಕೊರಗ್ತಾ ಇದ್ದಾರೆ, ಹಾಸಿಗೆ ಹಿಡಿದಿದ್ದಾರೆ, ಹಾಸಿಗೆ ಮೇಲೆ ಮಲಗಿದ್ದಾರೆ, ಮಗನ ಫೋಟೋ ನೋಡ್ತಾ ಕಣ್ಣೀರ್ ಹಾಕ್ತಾ ಕೂತ್ಕೊಂಡಿರ್ತಾರೆ. 9 ವರ್ಷಗಳಾದ್ರೂ ಕೂಡ ಮಗ ಮತ್ತೆ ಮನೆಗೆ ಬಂದೇ ಬರ್ತಾನೆ ಅಂತ ತಾಯಿ ಕಾಯ್ತಾ ಕೂತಿದ್ದಾರೆ, ತಂದೆ ಕಾಯ್ತಾ ಕೂತಿದ್ದಾರೆ.
ನಾನು ಸೆರಗೊಡ್ಡಿ ಬೇಡ್ತೀನಿ ಕಣಪ್ಪ, ಯಾರು ಸಿಕ್ಕಿದ್ರೆ ದೊಡ್ಡೋರು ಚಿಕ್ಕೋರು ಮಕ್ಕಳು ಮುದುಕರು ಯಾರು ಆಗಲಿ ನನ್ನ ಮಗನ ನನ್ಗೆ ತಲುಪ್ಸ್ರಪ್ಪ. ಈ ತಾಯಿಗೆ, ಈ ತಾಯಿ ನೋವು ಮರೆ ಮಾಡ್ರಪ್ಪ.
9 ವರ್ಷ ಆಗಿದ್ರು ಆ ತಾಯಿಯ ಕಣ್ಣಲ್ಲಿ ಮಾತ್ರ ನೀರು ಕಮ್ಮಿ ಆಗಿಲ್ಲ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಮೊದಲನೇದಾಗಿ ನಿಮ್ಮ ಮನೆಯಲ್ಲೂ ಕೂಡ ಮಕ್ಕಳಿದಾರ, ಹಾಗಾದ್ರೆ ದಯವಿಟ್ಟು ತಪ್ಪದೇ ಈ ವಿಡಿಯೋನ ನೋಡಿ. ನಿಜವಾಗ್ಲೂ ಭಾಳ ಬೇಜಾರಾಗುತ್ತೆ, ನಿಜವಾಗ್ಲೂ ಎಂಥವ್ರ ಕಣ್ಣಲ್ಲೂ ಕೂಡ ನೀರು ತರಿಸುವಂಥ ಒಂದು ವಿಡಿಯೋ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ 4 ಜನ ಆತ್ಮೀಯ ಸ್ನೇಹಿತರು, ಸೊ ತಂದೆ ತಾಯಿ ಹತ್ರ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ಹೇಳಿ ಅವ್ರು ಹೋಗಿದ್ದು ಮುತ್ತತ್ತಿ ಫಾಲ್ಸ್ಗೆ. ಸೊ ಮುತ್ತತ್ತಿ ಫಾಲ್ಸಲ್ಲಿ ನಿಜವಾಗ್ಲೂ ಏನಾಯ್ತು ಅಂತ ಗೊತ್ತಿಲ್ಲ, ಬಟ್ ಆದರೆ 2 ಮೃತದೇಹಗಳು ಸಿಗತ್ತೆ. ಸೊ ಯಾಕೆ ಈ ಥರ ಒಂದು ದುರಂತ ಅಂತ್ಯ ಕಂಡ್ರು ಅಂತ ನನಗೆ ಒಂಥರ ಕೇಳೋಕ್ಕೆ ಒಂಥರ ಶಾಕಿಂಗ್ ಆಗಿದೆ, ತುಂಬ ಬೇಜಾರಾಗುತ್ತೆ, ತುಂಬ ನೋವಾಗುತ್ತೆ. 4 ಜನ ಕೂಡ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಅಂತ ಹೋದವರು, ಅದರಲ್ಲಿ 3 ಜನ ಕಾಲ್ಜಾರಿ ನೀರಿಗೆ ಬೀಳ್ತಾರೆ. ಸೊ ಅದರಲ್ಲಿ ಒಬ್ಬರು ಜೀವಂತವಾಗಿ ಆಚೆ ಬರ್ತಾರೆ, ಅದರಲ್ಲಿ ಇನ್ನ ಇಬ್ಬರು ಮೃತದೇಹ ಸಿಗುತ್ತೆ, ಇನ್ನೊಬ್ಬರು ದೇಹ ಸಿಗೋದಿಲ್ಲ. ಸೊ ಕಂಪ್ಲೀಟ್ ಈ ವಿಡಿಯೋನ ನೀವು ನೋಡಿದ್ರೆ ಮಾತ್ರ ಏನಾಗಿದೆ, ಯಾಕೆ ಈ ರೀತಿ ಆಗಿದೆ ಅನ್ನೋದ್ರ ಬಗ್ಗೆ ಗೊತ್ತಾಗುತ್ತೆ. ಪ್ರತಿಯೊಬ್ಬರು ಕೂಡ ತಂದೆ ತಾಯಿದಿರು ಮಕ್ಕಳನ್ನ ಯಾವ ರೀತಿ ಕೇರ್ಫುಲ್ ಆಗಿ ನೋಡ್ಕೊಳ್ತಾರೆ, ತುಂಬಾ ಪ್ರೀತಿಯಿಂದ ನೋಡ್ಕೊಳ್ತಾರೆ. ಆದ್ರೆ ಕೆಲವೊಂದು ಸಂದರ್ಭಗಳಲ್ಲಿ ನಾವೇನಾದ್ರೂ ಸ್ವಲ್ಪ ಯಾಮಾರ್ಬಿಟ್ರು ಕೂಡ ನಮ್ಮ ಜೀವನ ಮತ್ತೆ ಜೀವ ಎರಡೂ ಕೂಡ ಹೊರಟೋಗ್ಬಿಡುತ್ತೆ. ಸೊ ಇಲ್ಲಿ ಆಗಿರುವಂಥ ಕತೆ ಏನು ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ, ಆದರೆ ಕಂಪ್ಲೀಟ್ ಆಗಿ ಈ ವಿಡಿಯೋ ನೋಡಿದ್ರೆ ಖಂಡಿತವಾಗ್ಲೂ ನಿಮಗೆ ಗೊತ್ತಾಗುತ್ತೆ. ನಿಜವಾಗ್ಲೂ ಯಾರ ಲೈಫಲ್ಲೂ ಯಾರ ಜೀವನದಲ್ಲೂ ಇಂಥ ಒಂದು ದುರ್ಘಟನೆ ನಡೀಬಾರ್ದು. ಪ್ರತಿಯೊಬ್ಬರು ಯುವಕರು, ಅದರಲ್ಲೂ ಈ ವಯಸ್ಸಿಗೆ ಬಂದಂಥ ಯುವಕರು, ಟ್ರೆಕ್ಕಿಂಗ್ ಹೋಗುವಂಥ ಯುವಕರು, ಜೊತೆಗೆ ಮನೆಯಿಂದ ಟ್ರಿಪ್ ಹೋಗ್ತೀವಿ ಅಂತ ಹೇಳಿ ಹೋಗುವಂಥ ಯುವಕರು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ನೋಡಬೇಕು. 9 ವರ್ಷಗಳಾದರೂ ಕೂಡ ಮಗ ಮತ್ತೆ ಮನೆಗೆ ಬಂದೇ ಬರ್ತಾನೆ ಅಂತ ತಾಯಿ ಕಾಯ್ತಾ ಕೂತಿದ್ದಾರೆ, ತಂದೆ ಕಾಯ್ತಾ ಕೂತಿದ್ದಾರೆ, ತಂಗಿ ಕಾಯ್ತಾ ಕೂತಿದ್ದಾರೆ. ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡಿದ್ರೆ, ನೀವೆಲ್ಲರೂ ಕೂಡ ಈ ವಿಡಿಯೋನ ಶೇರ್ ಮಾಡಿದ್ರೆ, ಕನಿಷ್ಠ ಪಕ್ಷ ಅವರ ಮಗ ಎಲ್ಲಾದ್ರೂ ಇದ್ರೆ ಅವ್ರಿಗೆ ಮತ್ತೆ ಸಿಗ್ಬೋದು ಅನ್ನೋ ಒಂದು ಭಾವನೆಯಿಂದ ಅವ್ರ ತಾಯಿಯ ಕಣ್ಣೀರು ಒರ್ಸಕ್ಕಂತೂ ನನ್ನ ಕೈಲಿ ಸಾಧ್ಯ ಇಲ್ಲ. ಆ ದುಃಖವನ್ನ ಸ್ವಲ್ಪ ಆದ್ರೂ ಕಮ್ಮಿ ಮಾಡಿಸ್ಬೇಕು. 9 ವರ್ಷ ಆಗಿದ್ರು ಆ ತಾಯಿಯ ಕಣ್ಣಲ್ಲಿ ಮಾತ್ರ ನೀರು ಕಮ್ಮಿ ಆಗಿಲ್ಲ. ಸೊ ಅರ್ಥ ಮಾಡ್ಕೊಳ್ಳಿ, ಮಗ ಕಳೆದೋಗಿ 9 ವರ್ಷಗಳಾಗಿದ್ರು ಆ ತಾಯಿಯ ಕಣ್ಣಲ್ಲಿ ನೀರ್ ಮಾತ್ರ ಕಮ್ಮಿ ಆಗಿಲ್ಲ. ಯಾಕಂದ್ರೆ ಪ್ರತಿದಿನ ಗೊಳೋ ಗೊಳೋ ಅಂತ ಅಳ್ತಾನೆ ಇದ್ದಾರೆ, ಮಗ ಬರ್ತಾನೆ ಅಂತ ಕಾಯ್ತಾನೆ ಇದ್ದಾರೆ. ಸೊ ಆ ಒಂದು ನೆನಪಲ್ಲೇ ಅವರು ದಿನನಿತ್ಯ ಕೊರಗ್ತಾ ಇದ್ದಾರೆ, ಹಾಸಿಗೆ ಹಿಡಿದಿದ್ದಾರೆ, ಹಾಸಿಗೆ ಮೇಲೆ ಮಲಗಿದ್ದಾರೆ, ಮಗನ ಫೋಟೋ ನೋಡ್ತಾ ಕಣ್ಣೀರ್ ಹಾಕ್ತಾ ಕೂತ್ಕೊಂಡಿರ್ತಾರೆ. ಸೊ ದಯವಿಟ್ಟು ಬನ್ನಿ, ಆ ವಿಡಿಯೋನ ನಿಮಗೆ ತೋರ್ಸಕ್ ಇಷ್ಟಪಡ್ತೀನಿ, ಅವ್ರನ್ನ ತೋರ್ಸಕ್ ಇಷ್ಟಪಡ್ತೀನಿ.
ಮಗನೇ, ಎಲ್ಲಿದ್ರು ಬಂದ್ಬಿಡಪ್ಪ ಆದಷ್ಟು ಬೇಗ. ಒಬ್ರಿಗೊಬ್ರಿಗೆ ಶೇರ್ ಮಾಡ್ರಪ್ಪ ಎಲ್ಲಾದ್ರೂ. 9 ವರ್ಷದಿಂದ ಕಾಯ್ತಾ ಇದ್ದೀನಪ್ಪ ನಿನ್ನ, ಆದಷ್ಟು ಬೇಗ ಬಾರಪ್ಪ ನಮ್ಮ ಮನೆಗೆ, ನನ್ನ ಜೊತೆ ಸೇರಪ್ಪ ನೀನು ಮಗನೇ. ಸಂತೋಷ, ಎಲ್ಲಿದ್ರು ಬಾರಪ್ಪ. ನಾನು 9 ವರ್ಷದಿಂದ ಕಾಯ್ತಾ ಇದ್ದೀನಿ ಮಗನೇ, ನನ್ನ ಜೊತೆ ಬಂದು ಸೇರಪ್ಪ, ನನ್ನ ಮನೆಗೆ ಬಾರಪ್ಪ ನೀನು. ನಿಮ್ಮಪ್ಪ ನಾನು ನಿನ್ನ ತಂಗಿ ಎಲ್ಲ ಕಾಯ್ತಾ ಇದೀವಿ ಕಣಪ್ಪ.
ನಮಸ್ತೆ ನಮಸ್ತೆ, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಿ. ನಮ್ಮ ಮಗನ ಕೊರ್ಗಲೆ ಕೊರ್ಗೋಗಿದ್ದೀವಿ. ನಿಮ್ಮ ಕಡೆಯಿಂದ ನಮ್ಮ ಮಗ ಸಿಗ್ತಾನೆ ಅಂತ ನಿಮ್ಮ ಆಶ್ರಮಕ್ಕೆ ಬಂದಿದ್ದೀವಿ. ಇವಾಗ ನೀವಾದ್ರೂ ನಮ್ಮ ಮಗನ ಹುಡುಕೊಡ್ರಪ್ಪ.
ಸ್ನೇಹಿತರೆ, ಇವತ್ತು ನಾವು ಜಯಮ್ಮ ಅವ್ರ ಹತ್ರ ಇದ್ದೀವಿ. ಸೊ ನೋಡಿ, ಸಂತೋಷ್ ಕುಮಾರ್ ಅವ್ರ ಫೋಟೋನ ಇವ್ರು ಹಿಡ್ಕೊಂಡಿದ್ದಾರೆ.
ಹೌದು,
ಇದು ನಿಜವಾಗ್ಲೂ ಮತ್ತೆ ಜೀವಂತವಾಗಿ ಇದೇ ಮಡಿಲಿಗೆ, ಇದೇ ಕೈಗೆ, ಇದೇ ರೀತಿ ಸಿಗ್ಲಿ ಅನ್ನೋದು ನನ್ನ ಆಸೆ. ಅಮ್ಮ, ನಿಮ್ಮ ಮಗ ಕಾಣೆಯಾಗಿ ಎಷ್ಟು ವರ್ಷಗಳಾಯ್ತು ತಾಯಿ?
ಈ ಕಡೆ ಶ್ರವಣ ಬಂದ್ರೆ 10 ವರ್ಷ ಆಯ್ತು ಸ್ವಾಮಿ.
10 ವರ್ಷಗಳು.
ಹೌದು.
10 ವರ್ಷಗಳಿಂದ ಮಗ ಬಂದೇ ಬರ್ತಾನೆ ಅನ್ನೋ ನಿರೀಕ್ಷೆ ಕಾಯ್ತಾ ಇದ್ದೀರಾ?
ನನಗೆ ನಂಬಿಕೆ ಐತೆ ಸ್ವಾಮಿ, ಬಂದೇ ಬರ್ತಾನೆ ಅವನು ಅಂತ.
ಹಾ ಹಾ, ಹೇಗೆ ಅಮ್ಮ, ಹೇಗೆ? ಈಗ ಮಗ ಏನಂತ ಹೇಳ್ಬಿಟ್ಟು ನಿಮ್ಗೆ ಹೋದ್ರು, ಎಲ್ಲಿಗೆ ಹೋದ್ರು ಅವರು?
ಇದು ಅವರು ಸಣ್ಣದಾಗ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರು.
ಹಾ
ಅದು ಓಪನಿಂಗ್ ಇತ್ತು, ಓಪನ್ ಎಲ್ಲ ಆಯಿತು, ನಾಳೆಯಿಂದ ಎಲ್ಲ ಓಪನ್ ಮಾಡಬೇಕು ಅಂತ ಇದ್ರು.
ಹ್ಮ್ ಹ್ಮ್ ಹ್ಮ್
ಅವರೇನೋ ಫ್ರೆಂಡ್ಸ್ ಕರೆದ್ರು ಅಂದ್ಬಿಟ್ಟು ಮುತ್ತತ್ತಿಗೆ ಹೋದ್ರು, ಆಂಜನೇಯನ ದೇವಸ್ಥಾನಕ್ಕೆ.
ಹಾ, ಎಷ್ಟು ಜನ ಹೋದ್ರು ಆಂಜನೇಯನ ದೇವಸ್ಥಾನಕ್ಕೆ?
11 ಜನ ಹೋಗ್ತಾ ಇದ್ವಿ ಅಂತ ಹೇಳಿದ್ರು.
ಹಾ ಹಾ,
ಆಮೇಲೆ ಆಯಿತು ಅಂತ ಹೋದ್ಮೇಲೆ ಅಲ್ಲಿ ಎಲ್ಲ ನೈಟ್ ಇದ್ಬಿಟ್ಟು ಬೆಳಗ್ಗೆಗೆ ಬೆಳಗ್ಗೆನೇ ನದಿ ದಡಕ್ಕೆ ಹೋಗವ್ರೆ.
ಎಷ್ಟು ಜನ ಹೋದ್ರು ನದಿ ದಡಕ್ಕೆ?
4 ಜನ ಹೋಗಿದ್ದಾರೆ.
ಹಾ
4 ಜನದಲ್ಲಿ ಒಬ್ರಿಗೊಬ್ರು ಕೈ ಹಿಡ್ಕೊಂಡು ಆಚೆ ಏನೋ ದೇವಸ್ಥಾನ ಐತೆ ನೋಡೋಣ ಅಂತ ಹೋದ್ರಂತೆ.
ಹಾ ಹಾ
ಈಜ್ಕೊಂಡು ಹೋಗಿಲ್ಲ ಅವರು, ಈಜಿದ್ರಾರೋ ಹೋಗಿರೋರು. ಅದ್ರೊಳಗೆ ಇಬ್ರಿಗೆ ಈಜು ಬರ್ತಾ ಇರ್ಲಿಲ್ವಂತೆ. ಅವ್ರು ಹೇಳಿದ್ದು ನಮಗೆ, ನಾವು ಕೇಳಿದ್ದು.
ಹಾ ಹಾ, ಈಗ 4 ಜನ ಇವ್ರಿಗೆ ಈಜು ಬರ್ತಾ ಇತ್ತೋ ಇಲ್ಲೋ ನಿಮ್ಗೂ ಸರಿಯಾಗಿ ಗೊತ್ತಿಲ್ಲ, ಆದ್ರೆ ನಿಮ್ಮ ಮಗನಿಗೆ ಬರ್ತಾ ಇತ್ತು.
ಹ್ಞೂ, ಗೊತ್ತಿಲ್ಲ. ನಮ್ಮ ಮಗನ್ ಬರ್ತಾಯಿತ್ತು.
4 ಜನನು ನೀರೊಳಗೆ ಮುಳುಗೋಗ್ಬಿಟ್ರು.
ಹ್ಞೂ,
ಸೊ 4 ಜನರಲ್ಲಿ ಎಷ್ಟು ಜನ ನಿಮ್ಗೆ ಜೀವಂತವಾಗಿ ಸಿಕ್ಕಿದ್ರು?
ಒಬ್ರು ಬಚಾವಾಗಿ ಬಂಡೆ ಮೇಲೆ ಕೂತಿದ್ರಂತೆ.
ಒಬ್ಬರು ಮಾತ್ರ.
ಹ್ಞೂ ಹ್ಞೂ
ಸ್ನೇಹಿತರೆ, ಇದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಮುತ್ತತ್ತಿ ಫಾರೆಸ್ಟ್ ಹೋದಂತ 11 ಜನರಲ್ಲಿ 4 ಜನ ಈಜ್ಲಿಕ್ಕೆ ಅಂತ ಹೋಗ್ತಾರೆ. ಸೊ ಏನಕ್ಕೆ ಹೋಗಿದ್ರು ಅಂತ ಗೊತ್ತಿಲ್ಲ, ಈಜ್ಬೇಕು ಅಂತ ಹೋಗ್ತಾರೆ.
ಹ್ಞೂ
ಸೊ 4 ಜನರಲ್ಲಿ 4 ಜನನು ಕೂಡ ನೀರೊಳಗೆ ಮುಳುಗೋಗ್ತಾರೆ. ಅದರಲ್ಲಿ ಒಬ್ರು ಬಚಾವಾಗಿ ಆಚೆ ಬರ್ತಾರೆ. ಸೊ ಒಬ್ರು ಬಚಾವಾಗಿ ಆಚೆ ಬಂದ ಮೇಲೆ ನಿಮ್ಗೆ ವಿಷಯ ಗೊತ್ತಾಯ್ತಾ?
ವಿಷಯ ಗೊತ್ತಾಯಿತು. ಫೋನ್ ಇದು ಯಾರೋ ಫ್ರೆಂಡ್ಸ್ ಬಂದು ಮನೆಗೆ ಹೇಳಿದ್ರು, ಹಿಂಗೆ ಹಿಂಗೆ ಸಂತೋಷ್ ಮಿಸ್ ಆಗೋರೆ ಮಿಸ್ ಆಗೋರೆ ಅಂತ.
ಹಾ
ಆಮೇಲೆ ನಾವೆಲ್ಲ ಹೋದೋ, ನಮ್ಮ ಮನೆಯವರು ಪೊಲೀಸ್ ಇಲಾಖೆಯಲ್ಲಿದ್ದರು.
ಹ್ಮ್ ಹಾ
ಅವರೆಲ್ಲ ಅವರು ಇದು ಪೊಲೀಸವರೆಲ್ಲ ಎಲ್ಪ್ ಮಾಡಿದ್ರು ನಮ್ಮ ಮನೆಯವ್ರಿಗೆ.
ಹುಡುಕಾಟ ನಡೆಸಿದ್ರು.
ಹುಡ್ಕಾಡ್ದು ಎಲ್ಲ ಮಾಡ್ದು. ಏನು ಮಾಡಿದ್ರು, 15 ದಿವಸ ಹುಡ್ಕಾಡವ್ರಿ.
ಎಷ್ಟು ದಿನಗಳ ಕಾಲ ಹುಡುಕಾಟ ನಡೆಸಿದ್ರು ತಾಯಿ? 15 ದಿವಸ ಹುಡುಕಾಡಿದ್ರಿ.
15 ದಿನ
ಆದ್ರೆ ಮಾರನೇ ದಿವಸಕ್ಕೆ ನಿಮಗೆ ಬಾಡಿ ಸಿಕ್ತಾ?
ಅವ್ರದ್ದು ಎರಡು ಸಿಕ್ತು, ನಮ್ಮ ಮಗಂದೇನು ಸಿಗ್ಲಿಲ್ಲ. ಒಬ್ಬ ಬಚಾವಾಗಿ ಬಂದ.
ಸಿಕ್ಕಿಲ್ಲ. ಸ್ನೇಹಿತರೆ, ಆ ನದಿಯಲ್ಲಿ ಬಿದ್ದ ನಂತರ ಬರೋಬ್ಬರಿ 15 ದಿವಸಗಳ ಕಾಲ ಹುಡುಕಾಟ, ಅಂದ್ರೆ ಮೃತದೇಹಕ್ಕಾಗಿ ಹುಡುಕಾಟ ನಡೆಸ್ತಾರೆ.
ಹ್ಞೂ ಹ್ಞೂ ಹೌದು,
ಅದರಲ್ಲಿ ಇಬ್ಬರ ಮೃತದೇಹ ಸಿಗುತ್ತೆ, ಆದ್ರೆ ಇವರ ಮಗನ ಮೃತದೇಹ ಸಿಗೋದಿಲ್ಲ.
ಸಿಕ್ಕಿಲ್ಲ.
15 ದಿವಸಗಳ ಕಾಲ ಹುಡುಕಾಟ ನಡೆಸಿದ್ರು ಕೂಡ ಮೃತದೇಹ ಸಿಗೋದಿಲ್ಲ.
ಹ್ಞೂ
ಆದ್ರೂ ಕೂಡ ಇವ್ರಿಗೆ ಕಟ್ಟೆ ಕಡದಾಗಿ ಕಾಡ್ತಿರೋ ಪ್ರಶ್ನೆ ಏನಂತಂದ್ರೆ, ನನ್ನ ಮಗ ನೀರೊಳ್ಳಿ ಮುಳುಗಿ ಸತ್ತೋಗಿದ್ದಿದ್ರೆ ಅಟ್ಲೀಸ್ಟ್ ಕೊನೆ ಪಕ್ಷ ಮೃತದೇಹನಾದ್ರೂ ಸಿಗ್ಬೇಕಾಗಿತ್ತು ಅಂತ.
ಸಿಗ್ತಾ ಇತ್ತು.
ಆದ್ರೆ ಸಿಕ್ಕಿಲ್ಲ, ಎಲ್ಲೋದ ನನ್ನ ಮಗ ಅನ್ನೋದು ಅವ್ರಿಗೆ ತುಂಬಾ ಕಾಡ್ತಾ ಇದೆ.
ಹೌದು, ದಡದಲ್ಲಿ ಅಲ್ಲಿ ಇಲ್ಲಿ ಅಕ್ಕಪಕ್ಕದ ಹಳ್ಳಿಲಿ ವಿಚಾರಿಸಿದಾಗ ಅವರು ಸಂತೋಷ್ ಆಚೆ ಹೋಗಿದ್ದು ನೋಡ್ದು ಅಂತ ಅಲ್ಲಿ ಇದ್ದಿದ್ದ ಜನ ಹೇಳಿದ್ರು.
ಸೊ ಅವತ್ತ ಹಾ ಹ್ಮ್ ಹ್ಮ್ ಹ್ಮ್
ಆಮೇಲೆ ಅಕ್ಕಪಕ್ಕದ ಹಳ್ಳಿಲಿ ವಿಚಾರಿಸಿದಾಗ್ಲೂ ಒಂದು ಚಡ್ಡಿ ಬನೀನು ಒದ್ದೆ ಬಟ್ಟೆಲಿ ಹೋದ ಒಂದು ಹುಡುಗ ಏನೂ ಮಾತಾಡಲಿಲ್ಲ ಅಂತಲೂ ಹೇಳಿದ್ರು.
ಹ್ಮ್ ಹಾ ಹಾ ಹಾ
ನೀರೊಳಗೆ ಏನಾರು ಬಿದ್ದಾಗ ಶಾಕ್ ಆಗಿ ನನ್ನ ಮಗ ಏನಾರು ತಲೆ ಕೆಟ್ಟೋಗಿದ್ರೆ, ಏನಾರು ಆಗಿದ್ರೆ ಅವನ್ನ ಸೇರಿಸ್ರಪ್ಪ ನನ್ನ ಮಡ್ಲಿಗೆ, ತೋರಿಸ್ರಪ್ಪ ನನ್ಗೆ ನನ್ನ ಮಗನ್ನ.
ಅಮ್ಮ, ಇವಾಗ 3 ಜನರಲ್ಲಿ ಇಬ್ರು ಡೆತ್ ಆಗ್ಬಿಟ್ರು.
ಹೌದು,
ನಿಮ್ಮ ಮಗ ಬಾಡಿ ಕೂಡ ಸಿಕ್ಲಿಲ್ಲ.
ಸಿಕ್ಕಿಲ್ಲ.
ಅವನು ಆಚೆ ಹೋಗಿದ್ದಾನೆ ಅಂತ ಹೇಳಿರೋದು ಅಲ್ಲಿ ನೋಡಿರ್ತಕ್ಕಂಥವ್ರು ಮಾತ್ರ.
ಜನ ಹೇಳಿದ್ರು, ನಮಗೆ ಗೊತ್ತಿಲ್ಲ.
ಆ ಜನ ಹೇಳಿರೋ ನಂಬಿಕೆ ಮೇಲೆ ನೀವು ಹುಡುಕಾಟ ನಡೆಸ್ತಾ ಇದ್ದೀರಾ.
ಹೌದು,
ಹುಡ್ಕಾಡ್ತಾ ಇದ್ದೀವಿ.
ಅಕಸ್ಮಾತ್ ಡೆತ್ ಆಗಿದ್ರೆ ನಿಮ್ಮ ಮಗನ ಬಾಡಿ ಆದ್ರೂ ಸಿಗ್ಬೇಕಾಗಿತ್ತು,
ಬೇಕಾಗಿತ್ತು.
ಸಿಗ್ಬೇಕಾಗಿತ್ತು.
ಸಿಕ್ಕಿಲ್ಲ.
ಇಲ್ಲ, ಸಿಕ್ಕಿಲ್ಲ.
ಸೊ ಇವ್ರು ಆಚೆ ಹೋಗಿದ್ದಾರೆ ಅಂದ್ರೆ 9 ವರ್ಷಗಳ ಕಾಲ ಏನ್ ಮಾಡ್ತಿದ್ದಾರೆ? ಬರ್ಬೋದಿತ್ತಲ್ಲ.
ಅವ್ರಿಗೆ ನೀರೊಳಗೆ ಬಿದ್ದಿದ್ದಾಗ ಪ್ರಜ್ಞೆ ಹೋಗಿದೆ ಅಂತ ನನ್ಗನ್ನಿಸ್ತದೆ.
ಹಾ ಹಾ ಹಾ
ಒಂದು ದಿನ ಒಂದು ನೈಟ್ ನನ್ನ ಮಗ ನನ್ನ ಬಿಟ್ಟಿರ್ತಿರ್ಲಿಲ್ಲ. ಅವತ್ತೊಂದು ದಿವಸ ಹೋಗ್ಬಿಟ್ಟು ಅವತ್ತಿಂದ ಇಲ್ಲಿವರೆಗೂ ಅವ್ನು ಸಿಕ್ಕೇ ಇಲ್ಲ ನನಗೆ, ನನ್ನ ಜೊತೆ ಸೇರೇ ಇಲ್ಲ.
ಹ್ಮ್
ಅದರಿಂದ ಅವನು ಜ್ಞಾನ ಚೆನ್ನಾಗಿದ್ರೆ ಬಂದು ನನ್ನ ಮಡ್ಲು ಸೇರಿರೋನು. ಅವನಿಗೆ ಜ್ಞಾನ ಚೆನ್ನಾಗಿಲ್ಲ. ಯಾರಾದರೂ ನೋಡಿದವರು ಈ ಫೋಟೋದಲ್ಲಿ 9 ವರ್ಷ ಆಗೈತೆ, ಅವಾಗ ಹೆಂಗಿದ ಇವಾಗ ಹೆಂಗವನೇ ಥರನೂ ಗೊತ್ತಿಲ್ಲ. ಯಾರಾದರೂ ಅಬ್ಸರ್ವ್ ಮಾಡಿದ್ರೆ ದೇವ್ರ ದಯದಿಂದ ನನ್ನ ಮಗನ ನನಗೆ ಸೇರ್ಸೋಕ್ಕೆ, ಫೋನ್ ಮಾಡೋಕ್ಕೆ, ಯೋಗಿಯವರಿಗೆ ತಿಳಿಸೋಕ್ಕೆ ಸಹಾಯ ಮಾಡಿಕೊಡ್ರಪ್ಪ.
ತಾಯಿ, ನನಗಂತೂ ನಿಮ್ಗೆ ನಿಮ್ಮ ಮಡ್ಲಿಗೆ ನಿಮ್ಮ ಮಗನ್ ಸೇರಿಸ್ಬೇಕು ಅನ್ನೋ ಒಂದು ಖಂಡಿತ ಆಸೆ ಇದೆ.
ಆದ್ರಿಂದ ನಾನು ಹುಡುಕಾಡ್ತಲ್ಲಿ ಅವನಿಂದನೇ ಕೊನೆ ಉಸಿರು ಎಳೆಯೋಣ ಅಂತ ಕಾಯ್ತಾ ಇದ್ದೀನಿ.
ಈಗ ನಿಮ್ಗೆ ಮಗಳು ಇದ್ದಾಳೆ, ಆ ಮಗಳನ್ನ ನೋಡ್ಕೊಂಡಾದ್ರೂ ಮೊಮ್ಮಕ್ಕಳನ್ನ ನೋಡ್ಕೊಂಡಾದ್ರೂ ಖುಷಿಯಾಗಿರ್ಬೋದಲ್ಲ ನೀವು ಒಂದ್ ಸ್ವಲ್ಪ ದಿನ.
ಇಲ್ಲಪ್ಪ, ಏನು ಮಾಡಿದ್ರು ಅವನ್ ಇದು ಮಾತ್ರ ನೆನಪು ನನಗೆ ಹೋಯ್ತಾ ಇಲ್ಲ.
ಸ್ನೇಹಿತರೆ, ನೀವೆಲ್ಲ ಒಂದು ಗೆಸ್ ಮಾಡ್ಬೋದು ನೋಡಿ. 9 ವರ್ಷ ಆಯ್ತು ಅಂತೀರಾ, 4 ಜನ ನೀರಿಗೆ ಬಿದ್ರು, ಅದರಲ್ಲಿ ಒಬ್ಬರು ಬದುಕು ಬಂದ್ರು, 3 ಜನದಲ್ಲಿ 2 ಜನರ ಮೃತದೇಹ ಸಿಕ್ತು, ಇನ್ನೊಬ್ಬರದ್ದು ಸಿಕ್ಕಿಲ್ಲ. ಸೊ ಹಿಂಗಿದ ಮೇಲೆ ಯಾಕಪ್ಪ ಇಷ್ಟು ಹುಡುಕಾಟ ನಡೆಸ್ತಾ ಇದ್ದಾರೆ, ಅವ್ರಿಗೂ ಏನಾದ್ರೂ ಹೆಚ್ಚು ಕಮ್ಮಿ ಆಗಿರ್ಬೋದಲ್ಲ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಬಟ್ ನಾನೊಂಥರ ಯೋಚನೆ ಮಾಡ್ತಾ ಇದ್ದೀನಿ. ಅದೇನಪ್ಪ ಅಂತ ಹೇಳಿದ್ರೆ, ಈ ಮೂರು ಜನ ನೀರೊಳಗೆ ಬಿದ್ದಿದ ನಂತರ ಇವರಿಬ್ರು ಕೂಡ ಬಚಾವಾಗಿ ಇವ್ರಿಗೆಲ್ಲ ಒಂದ್ ಕಡೆ ಅವರಿಬ್ರು ಸತ್ತೋಗಿದಾರ ಅನ್ನೋ ವಿಚಾರ ಗೊತ್ತಾದ ಮೇಲೆ ಇವ್ರಿಗೆಲ್ಲಾದ್ರೂ ಭಯ ಕಾಡಿರ್ಬೋದು ಅನ್ಸುತ್ತೆ. ಸೊ ನಾನು ಮತ್ತೆ ಮನೆಗೆ ಹೋದ್ರೆ ನಮ್ಮ ತಂದೆ ತಾಯಿ ನನ್ನ ಸುಮ್ಮನೆ ಬಿಡ್ತಾರಾ, ಅಥವಾ ನನ್ನನ್ನ ಅವರು ಸತ್ತೋಗಿರೋ ಫ್ಯಾಮಿಲಿಯವರು ಜೀವಂತವಾಗಿ ನನ್ನ ಬಿಡ್ತಾರಾ, ಅಥವಾ ಪೊಲೀಸು ಕಂಪ್ಲೇಂಟು ಜೈಲ್ಗೆ ಏನಾದ್ರೂ ಹಾಕ್ಬಿಟ್ರೆ ಅನ್ನೋ ಭಯದಲ್ಲೂ ಕೂಡ ಇವರು ಇರ್ಬೋದು, ಮನೆಗೆ ಬರ್ದೇ ಇರ್ಬೋದು.
ಬಿಡ್ತಾರ ಇರ್ಬೋದು.
ಹಂಗಾಗಿ ಇವರು ದೂರ ಇರ್ಬೋದು, ಎಲ್ಲೋ ಒಂದ್ ಕಡೆ ಕೆಲಸ ಮಾಡ್ಕೊಂಡು ಇರ್ತಾ ಇರ್ಬೋದು. ಯಾಕಂದ್ರೆ ಇವರ ಮೃತದೇಹ ಸಿಕ್ಕಿದ್ದಿದ್ರೆ ಒಂದ್ ವೇಳೆ ಏನೋ ಅವರು ಡೆತ್ ಆಗಿದ್ದಾರೆ ಅಂತ ಭಾವಿಸ್ಬೋದಾಗಿತ್ತು. ಇವರು ಮೃತದೇಹ ಸಿಗದೇ ಇರೋದ್ರಿಂದ ಒಂದು ಆಶಾಕಿರಣ ಏನಪ್ಪಾ ಅಂದ್ರೆ, ಮನೆಯಿಂದ ದೂರ ಇರೋದಕ್ಕೆ ಕಾರಣ ಅವರಿಬ್ರು ಡೆತ್ ಆಗಿರೋದ್ರಿಂದ ಅವರ ಮನೆಯವರು ನಮ್ಮನ್ನ ಸುಮ್ಮನೆ ಬಿಡೋದಿಲ್ಲ, ಅಥವಾ ಪೊಲೀಸ್ ಕಂಪ್ಲೇಂಟ್ ಆದ್ರೆ ಜೈಲು ಇನ್ನೊಂದು ಮತ್ತೊಂದು ಆಗ್ಬೋದು ಅನ್ನೋ ಭಯದಿಂದ ಏನಾದ್ರೂ ಇರ್ಬೋದಾ?
ಇರ್ಬೋದು, ಹಂಗೂ ಇರ್ಬೋದು, ಹಿಂಗೂ ಇರ್ಬೋದು. ಅಷ್ಟೊಂದು ಭಯ ಇರಲಿಲ್ಲ ಅವನಿಗೆ.
ಆದ್ರೂ ಇಬ್ರು ಡೆತ್ ಆಗ್ಬಿಟ್ಟಿದಾರಲ್ಲ.
ಡೆತ್ ಆಗ್ಬಿಟ್ಟವ್ರೆ ಅಂತ ಅದು ಭಯ ಐತೇನೋ. ಆದ್ರೂ ಏನೇ ಆದ್ರೂ ನನಗೊಂದು ಫೋನ್ ಆದರೂ ಮಾಡ್ತಾಯಿದ್ರು ಅವರು, ಜ್ಞಾನ ಚೆನ್ನಾಗಿದ್ದಿದ್ರೆ.
ಹ್ಮ್ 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 ನಿಮ್ ಪ್ರಕಾರ ನೀರಿಗೆ ಬಿದ್ದಾಗ ಏನಾದ್ರು ತಲೆಗೆ ಏಟಾದಾಗ ತಲೆಗೇನಾದ್ರೂ ಏಟಾಗಿ
ನನಗೆ ಯಾವ ಮೂಲಕ ತಲೆ ಕೆಟ್ಟಿದೆ. ಹೌದು, ನನ್ನ ಒಂದು ದಿನಕ್ಕೆ ಒಂದು 100 ಸಲ ಫೋನ್ ಮಾಡೋರೇನೋ ನನಗೆ ಆಚೆ ಹೋದಾಗ. ಅಂದರೆ 9 ವರ್ಷದಿಂದ ಅವ್ರು ಚೆನ್ನಾಗಿದ್ದಿದ್ರೆ ಒಂದು ಫೋನ್ ನನಗೆ ಮಾಡಿರೋರು. ಅವ್ರಿಗೆ ಜ್ಞಾನನೇ ಸರಿ ಇಲ್ಲ ಅಂತ ನನಗೆ ಅನ್ನಿಸ್ತಾ ಇರೋದು.
ಸಿಕ್ಕೇ ಸಿಗ್ತಾರೆ ಅನ್ನೋ ನಂಬಿಕೆ ಮೇಲೆ ಕಾಯ್ತಾ ಇದ್ರು.
ಸಿಕ್ಕೇ ಸಿಗ್ತಾರೆ ನಂಬಿಕೆ ಮೇಲೆ ಕಾಯ್ತಾ ಇದ್ದೀನಪ್ಪ ನಾನು.
ಖಂಡಿತ ನಂಬಿಕೆ ಸುಳ್ಳಾಗದ್ ಬೇಡ ತಾಯಿ.
ಅಂದರೆ ಎಲ್ಲ ಥರ ವಿಚಾರಣೆನೂ ಎಲ್ಲ ಥರದ್ರೊಳಗೂ ಹುಡುಕ್ಸಿದೀವಿ ನಾವು ಅಲ್ಲಿ ನದಿಯೊಳಗೆ. ಅಂದರೆ ಒಂದು 20-30 ಕಿಲೋಮೀಟ್ರ್ ದೂರಕ್ಕೆ ಗಂಟನೂ ಹುಡ್ಕವ್ರೆ.
ಓಹೋ, 23.
15 20 ಕಿಲೋಮೀಟ್ರ್ವರೆಗೂ ಮುತ್ತತ್ತಿಯಿಂದ 20 ಡೆಲ್ಲಿಂದ DNRF, ಆಮೇಲೆ ಫೈರ್ ಇಂಜನ್ನು, ಫಾರೆಸ್ಟು, ಆಮೇಲೆ ಇದು ಪಬ್ಲಿಕ್ಕು ಮಂಗಳೂರಿಂದ IG ಕಳಿಸಿದ್ರು.
ಹ್ಞೂ ಹ್ಞೂ
ಮಂಗಳೂರಿಂದ ಬಾಡಿ ಇತ್ತಲ್ಲ ಸಮುದ್ರದಲ್ಲಿ ಅವರು. ಆಮೇಲೆ ಈ ಇದರಿಂದ ಮೈಸೂರಿಂದ ಒಬ್ಬರು ಯೋಗಾಸನ ಮಾಡ್ತಾನಲ್ಲ, ನೀರಿಗೆ ಬಿದ್ದರೆ 2-2 ಅವರ್ 3 ಅವರ್ ಎದ್ದೇಳ್ತಿರಲಿಲ್ಲ, ಕೆಳಗಡೆ ಹಂಗೆ ಉಳಿಕೊಂಬರೋರು. ಇಷ್ಟು ಜನ ಎಲ್ಲ ಪೂರ್ತಿ. ಆಮೇಲೆ ಪಬ್ಲಿಕ್ಕು, ಆ ಮುತ್ತತ್ತಿಲಿರೋ ಪಬ್ಲಿಕ್ ಜನ ಅವ್ರೂ
ಅದ್ ಎಷ್ಟು ದಿನ ಕಾರ್ಯಾಚರಣೆ ನಡೀತಿದ್ದು?
15 ದಿನ.
15 ದಿವಸ ನಡೀತು, 15 ದಿವಸ ನಡೀತು.
ಹಾ, 15 ದಿವಸದಲ್ಲೂ ನಿಮಗೆ ಬಾಡಿ ಸುಳು ಸಿಕ್ಕಿಲ್ಲ.
ಇಲ್ಲ, ಆ ಎರಡು ಬಾಡಿ ಸಿಕ್ತು, ಎರಡು ಬಾಡಿ ಸಿಕ್ತು.
ಹಾ.
ಇವನು ಹುಡುಗ, ಆ ಹುಡುಗ ಹೇಳಿದ್ಮೇಲೆ ನಾವು ಅಕ್ಕಪಕ್ಕದಲ್ಲಿ ಎಲ್ಲ ಹೇಳಿದ್ರು, ಹಿಂಗೆ ನೀವು ಹೊರಗಡೆ ಹೋದ ಅವನು ನೀರು ದಾಟ್ಬಿಟ್ಟು ಹೋಗ್ಬಿಟ್ಟ ಅಂತಂದು.
ಹ್ಮ್ ಹ್ಮ್ ಹ್ಮ್
ನಾವು ಮಾರನೇ ದಿವಸ ಸಾಯಂಕಾಲ ಹೋಗಿ ಅಲ್ಲಿ ಪಕ್ಕದಲ್ಲಿ ಚಿಕ್ಕಲ್ಲೂರು ಅಂತ ಒಂದದೆ, ಅಲ್ಲಿ ಕೇಳಿದ್ಕೆ ಅವ್ರೇನು ಹೇಳಿದ್ರು, ಅವರು ಡೀಟೇಲ್ ಆ ಹುಡುಗನ ಸಂತೋಷ್ ಕುಮಾರ್ ಡೀಟೇಲ್ ಹೇಳಿದ್ರು.
ಹ್ಮ್
ಏನಂತ, ಹಿಂಗೆ ನಿಕ್ಕರ್ ಹಾಕೊಂಡಿದ್ದ, ಇಂಥ ಕಲರೇ ಇದ್ದ, ವೈಟ್ ಬನೀನ್ ಹಾಕಿದ್ದ, ಅವನು ಹಾಕಿದ್ದು ಕರೆಕ್ಟ್.
ಬ್ಲೂ ಕಲರೇ ನಿಕ್ಕರು, ವೈಟ್ ಬನೀನು ಎಲ್ಲ ಹೇಳಿದ್ರು.
ಅದು ವೈಟ್ ಬನೀನು ಒಂದು ಕಲರು, ನೀಲಿ ಕಲರ್ದು ಒಂದು ಇದು ನಿಕ್ಕರ್ ಹಾಕೊಂಡಿದ್ದ ಅಂತ ಡೀಟೇಲ್ ಹೇಳಿದ್ರು.
ಹ್ಮ್ ಹ್ಮ್
ಕೆಂಪಗಿದ್ದ, ಬಾಡಿ ಚೆನ್ನಾಗಿ ಜೋರಾಗಿತ್ತು ಅಂತ ಡೀಟೇಲ್. ಆ ನಂಬಿಕೆ ಮೇಲೆ ನಾವು ಹುಡುಕ್ತಾ ಇದ್ದೀವಿ ಇವಾಗ.
ಹುಡುಕ್ತಾ ಇದ್ದೀರಾ? ಅಮ್ಮ, ಅಕಸ್ಮಾತಾಗಿ ನಿಮ್ಮ ಮಗ ಏನಾದ್ರೂ ನೀರಿಂದ ಬಚಾವಾಗಿ ಆಚೆ ಹೋಗಿ ಈ ಘಟನೆ ಎಲ್ಲ ನೋಡಿ ನನ್ಗೇನಾದ್ರು ತೊಂದರೆ ಆಗ್ಬೋದು ಅಂತ ನಿಮ್ಮಿಂದ ಏನಾದ್ರೂ ದೂರ ಉಳಿದಿದ್ರೆ, ಅಕಸ್ಮಾತಾಗಿ ಏನಾದ್ರೂ ದೂರದಿಂದನೇ ನಿಮ್ಮನ್ನ ವೀಕ್ಷಣೆ ಮಾಡ್ತಿದ್ರೆ, ನನಗ್ ಗೊತ್ತಿಲ್ಲ, ನಂದೊಂದು ಊಹೆ ಇದು.
ಹ್ಞೂ ಹ್ಞೂ ಆಯಿತು.
ಹೌದಪ್ಪ.
ನಿಮ್ ಮಗ ಏನಾದ್ರು ಈ ವಿಡಿಯೋ ನೋಡ್ಬಿಟ್ರೆ, ನೋಡ್ಬೋದು, ಗೊತ್ತಿಲ್ಲ ನನ್ಗೆ, ಅಕಸ್ಮಾತ್ ನೋಡೋದಾದ್ರೆ ನಿಮ್ ಮಗನ್ಗೆ ಏನಂತ ಹೇಳಕ್ ಇಷ್ಟಪಡ್ತೀನಿ?
ಹ್ಞೂ ಹ್ಞೂ. ಅಪ್ಪ ಮಗನೇ ಸಂತೋಷ್ ಕುಮಾರ, ನಿನಗೆ ಏನು ಆಗ್ದಲೇ ಇರೋ ಥರ ನಾವು ನೋಡ್ಕೋತೀವಿ. ಯಾವುದೇ ಥರ ಕಷ್ಟ ಬರ್ದಲೇ ಇರೋಂಗೆ ಮೊದಲಿಂದ ಹೆಂಗೆ ಸಾಕಿದೋ ಹಂಗೆ ನೋಡ್ಕೋತೀವಿ. ನೀನು ಎಲ್ಲೇ ಇರ್ದಂಗೆ ನನ್ನ ಹತ್ರ ಬಂದು ಸೇರಪ್ಪ, ಆದಷ್ಟು ಬೇಗ ಬಾರಪ್ಪ. ನೀನು ಎಲ್ಲೂ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀನು ಬಂದು ನೋಡು, ಏನೇನೋ ಮಾಡ್ದರೆಲ್ಲ ಬಂದು ಮನೆ ಸೇರವ್ರೆ. ನೀನು ಮಾತ್ರ ಬಂದು ನನ್ನ ಅಮ್ಮನ ಜೊತೆ ಸೇರ್ಲೇಬೇಕು ನೀನು, ಇಲ್ಲಾಂದ್ರೆ ನೀನು ಬರ್ತೀಯ ಅಂತಾನೆ ಕಾಯ್ತಾ ಇದ್ದೀನಿ ಅಷ್ಟೇ.
ನೋಡಿದ್ರಲ್ಲ, ಬರೋಬ್ಬರಿ 15 ದಿನಗಳ ಕಾಲ ಮುತ್ತತ್ತಿ ಫಾರೆಸ್ಟ್ ಹೊಳೆಯಲ್ಲಿ ಬಿದ್ದಂಥ 4 ಜನರಲ್ಲಿ ಒಬ್ಬರು ಜೀವಂತವಾಗಿ ಬರ್ತಾರೆ, 3 ಜನರಲ್ಲಿ ಇಬ್ಬರು ದೇಹ ಸಿಗುತ್ತೆ, ಒಬ್ಬರು ದೇಹ ಸಿಗಲ್ಲ. ಬರೋಬ್ಬರಿ 15 ದಿವಸಗಳ ಕಾಲ ಹುಡುಕಾಟವನ್ನು ನಡೆಸ್ತಾರೆ ಪೊಲೀಸರು. ಆದರೂ ಕೂಡ ಯಾವುದೇ ರೀತಿ ಮಾಹಿತಿ ಸಿಗಲ್ಲ. ಇವ್ರಿಗೇನಪ್ಪ ಅಂತ ಹೇಳಿದ್ರೆ, ಆ ಸ್ಥಳೀಯರು ಹೇಳಿರೋ ಪ್ರಕಾರ ಇವರ ಮಗ ನದಿಯ ದಡದಿಂದ ಆಚೆ ಹೋಗಿದ್ದಾರೆ ಅನ್ನೋದನ್ನ ಇವ್ರನ್ನ ಬಲವಾಗಿ ನಂಬ್ತಾ ಇದ್ದಾರೆ. ಹಾಗಾಗಿ ಅವರು ಎಲ್ಲೋ ಒಂದ್ ವೇಳೆ ಸ್ನೇಹಿತರನ್ನ ಇಬ್ಬರನ್ನ ಕಳ್ಕೊಂಡಲ್ಲ, ಅವ್ರ ಮನೆಯಿಂದ ಏನಾದ್ರು ಸಮಸ್ಯೆ ಆಗ್ಬೋದು ಅನ್ನೋ ಕಾರಣಕ್ಕೂ ದೂರ ಉಳಿದಿರ್ಬೋದು ಇವರಿಂದ. ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿಕೊಟ್ರೆ ಕನಿಷ್ಠ ಪಕ್ಷ ಅವ್ರ ಕಣ್ಣೀರನ್ನ ಒರೆಸೋದಕ್ಕೆ ನಮ್ಮ ಕೈಲಿ ಸಾಧ್ಯ ಇಲ್ಲ. ಆದ್ರೆ ಅವರ ದುಃಖವನ್ನ ಕನಿಷ್ಠ ಪಕ್ಷ ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕಮ್ಮಿ ಮಾಡುವಂತ ಒಂದು ಪ್ರಯತ್ನವನ್ನ ಮಾಡೋಣ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಒಬ್ಬರೇ ಮಗ ಅವ್ರಿಗಿದ್ದಿದ್ದು, ಒಬ್ರು ಮಗಳನ್ನ ಮದುವೆ ಮಾಡಿದ್ದಾರೆ, ಮಗ ಒಬ್ಬನೇ ಇದ್ದಿದ್ದು. ಸೊ ಈಗ ಮಗನೂ ಕೂಡ ಇಲ್ಲದೆ ಇದ್ದಾಗ ಕೊನೆಯದಾಗಿ ನಿಜವಾಗ್ಲೂ ಹೇಳ್ತಾ ಇದೀನಲ್ಲ, ಬಹಳ ಕಷ್ಟಪಡ್ತಾ ಇದ್ದಾರೆ. ನೀವೆಲ್ಲರೂ ಈ ವಿಡಿಯೋನ ನಂಬ್ತೀರಾ ಮತ್ತೆ ಈ ವಿಡಿಯೋನ ಪ್ರತಿಯೊಬ್ರು ಶೇರ್ ಮಾಡ್ತೀರಾ ಅನ್ನೋ ನಂಬಿಕೆ ಮೇಲೆ ಇವ್ರಿಗೆ ಒಂದು ಭರವಸೆ ಕೊಡ್ತಾ ಇದ್ದೀನಿ. ಸಂತೋಷ್ ಅಣ್ಣ ಅವರು ಅಕಸ್ಮಾತ್ ಆಗಿ ಏನಾದರೂ ಎಲ್ಲಾದ್ರೂ ಕೆಲಸ ಮಾಡ್ತಿದ್ರೆ, ಇವರಿಂದ ದೂರ ಇದ್ದೇ ಇವ್ರನ್ನೇನಾದ್ರೂ ವೀಕ್ಷಣೆ ಮಾಡ್ತಿದ್ರೆ ದಯವಿಟ್ಟು ಮನೆಗೆ ಬನ್ನಿ. ನಿಮ್ಮ ತಂದೆ ತಾಯಿಯ ಗೋಳಾಟವನ್ನ ನೋಡೋದಕ್ಕಾಗ್ತಾ ಇಲ್ಲ. ನಿಜವಾಗ್ಲೂ ಹೇಳ್ತಾ ಇದೀನಲ್ಲ, ಈ ವಿಡಿಯೋ ನೋಡಿದ ತಕ್ಷಣ ನೀವೇನಾದ್ರೂ ನಿಜವಾಗ್ಲೂ ಎಲ್ಲೋ ಒಂದ್ ಕಡೆ ಕೆಲಸ ಮಾಡ್ಕೊಂಡಿದ್ರೆ ಖಂಡಿತ ಬರ್ತೀರಾ ಅಂತ ಭಾವಿಸ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ.
ಯಾರಾದರೂ ಫೋನ್ಗಳು ಮಾಡಿ ಅಂತ ಹೇಳಪ್ಪ.
ಜೈ ಹಿಂದ್, ಜೈ ಕಟಕ ಮಾತೆ, ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಿಮ್ ಕೊನೆಯದಾಗಿ ಜನಗಳ ಹತ್ರ ಯಾವ ರೀತಿ ನೀವು ರಿಕ್ವೆಸ್ಟ್ ಮಾಡ್ಕೊಳ್ತೀರಾ ಅಮ್ಮ, ಮಾತಾಡಿ.
ನಾನು ಸೆರಗೊಡ್ಡಿ ಬೇಡ್ತೀನಿ ಕಣಪ್ಪ, ಯಾರು ಸಿಕ್ಕಿದ್ರೆ ದೊಡ್ಡೋರು ಚಿಕ್ಕೋರು ಮಕ್ಕಳು ಮುದುಕರು ಯಾರು ಆಗಲಿ ನನ್ನ ಮಗನ ನನ್ಗೆ ತಲುಪ್ಸ್ರಪ್ಪ. ಈ ತಾಯಿಗೆ, ಈ ತಾಯಿ ನೋವು ಮರೆ ಮಾಡ್ರಪ್ಪ. ಯಾಕೆ ನಾನು ಅಯ್ಯೋ ಯಾರಿಗೆ ಫೋನ್ ಮಾಡೋದು ಅಂತ ಈ ಥರ ಬೇಜಾರು ಮಾಡ್ಕೋಬೇಡಿ. ಆದ್ರೂ ಯಾವ ಮಕ್ಕಳು ಎಲ್ಲೂ ಹೋಗಬೇಡಿ ಅಪ್ಪ ಅಮ್ಮನ ಮಾತು ಮೀರಿ.